ತಮಿಳುನಾಡಿನಲ್ಲಿ ಇನ್ನು ಮುಂದೆ ಚಿನ್ನಮ್ಮನ ದರ್ಬಾರ್ ಅಂದರೆ shashikala ಅವರ ದರ್ಬಾರ್ ಶುರುವಾಗಲಿದೆ. aidmk ಪ್ರಧಾನ ಕಾರ್ಯದರ್ಶಿಯಾಗಿ shashikala natarajan ಇಂದು ಅಧಿಕಾರ ಸ್ವೀಕರಿಸಿದ್ದಾರೆ. ಚೆನ್ನೈನ ಪಕ್ಷದ ಕಚೇರಿಯಲ್ಲಿ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಅವರು ಅಧಿಕಾರ ಸ್ವೀಕಾರ ಮಾಡಿದರು. ಈ ವೇಳೆ ಮಾತನಾಡಿದ ಅವರು jayalalitha ಅವರನ್ನು ನೆನೆದುಕೊಂಡು ಭಾವುಕರಾದರು. ಜನರು ಅಮ್ಮನ ಮೇಲೆ ಇಟ್ಟ ನಂಬಿಕೆಯನ್ನು ಪಕ್ಷ ಮತ್ತು ತಾವು ಉಳಿಸಿಕೊಂಡು ಹೋಗುವುದಾಗಿ shashikala ವಿಶ್ವಾಸ ವ್ಯಕ್ತಪಡಿಸಿದರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ praveena ಈಗ ನಮ್ಮೊಂದಿಗೆ ಡೆಸ್ಕ್ನಿಂದ ಸಂಪರ್ಕದಲ್ಲಿದ್ದಾರೆ. praveena, ಪ್ರಾಯಶಃ ಒಂದು ರೀತಿಯ ನಿರೀಕ್ಷಿತ ಬೆಳವಣಿಗೆ, ಆದರೂ ಇಷ್ಟು ಬೇಗ ಆಗುತ್ತೆ ಅಂತ ಅನ್ಕೊಂಡಿರಲ್ಲ ಅನ್ಸುತ್ತೆ. aidmk ಪ್ರಧಾನ ಕಾರ್ಯದರ್ಶಿಯಾಗಿ shashikala natarajan ಅಧಿಕಾರ ಸ್ವೀಕರಿಸಿರೋದು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸೋ ಹಿಂದಿನ ಹೆಜ್ಜೆ ಅಂತ ನನಗನ್ನಿಸ್ತಾ ಇದೆ. ಹೆಚ್ಚಿನ ಮಾಹಿತಿ ಏನಿದೆ ಈ ಬಗ್ಗೆ praveena?
ಗೌರೀಶ್, ಏನು ತಮಿಳುನಾಡಿನ cm jayalalitha ಅಗಲಿಕೆ ನಂತರ ಇವಾಗ shashikala natarajan ಅವರು ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಏನು ಪಕ್ಷದ ಎಲ್ಲಾ ಮುಖಂಡರ ಸಮ್ಮುಖದಲ್ಲಿ ಈ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದು ಎಲ್ಲರ ಒಪ್ಪಿಗೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದಂತಹ shashikala natarajan ಅವರು, ಇನ್ ಮುಂದೆ ಜನರು ಇಟ್ಟಂತಹ ನಂಬಿಕೆಗಳನ್ನ ನಾನು, ಭರವಸೆಗಳನ್ನ ನಾನು ಈಡೇರಿಸ್ತೇನೆ, jayalalitha ಅವರ ಹಾದಿಯನ್ನಲ್ಲೇ ನಾನು ನಡೀತೇನೆ, ಪಕ್ಷದ ಯಾವ ಕಾರ್ಯಕರ್ತರಿಗೆ ಯಾವ ರೀತಿ ತೊಂದರೆ ಮಾಡುದಿಲ್ಲ, ಜನರ ಒಂದು ಬೆಳವಣಿಗೆಯಲ್ಲಿ ಏಳಿಗೆಯಲ್ಲಿ ನಾನು ಶ್ರಮಿಸ್ತೇನೆ, ಆ jayalalitha ಅವರ ಗುರಿಯನ್ನು ನಾನು ಕೂಡ ಹೊಂದುತ್ತೇನೆ, ಅವರ ಗುರಿಯನ್ನ ಪಾಲಿಸಿಕೊಂಡು ಅವರ ಒಂದು ಏನು ಅವರ ಶ್ರಮ ವಹಿಸಿದ್ರು ಅದೇ ರೀತಿ ನಾನು ಪಕ್ಷದಲ್ಲಿ ಶ್ರಮ ವಹಿಸಿ ಪಕ್ಷವನ್ನ ಮೇಲ್ತರಲು ಯತ್ನಿಸ್ತೇನೆ ಅಂತಾನು ಕೂಡ ಅವರು ಹೇಳಿದ್ದಾರೆ. ಗೌರೀಶ್.
praveena, ಈಗ ನೆಕ್ಸ್ಟ್ ಸ್ಟೆಪ್ ಏನಾಗಲಿದೆ? ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರ ಸ್ವೀಕರಿಸಿರೋದು ಈಗ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಬೇಕಲ್ವಾ ನೆಕ್ಸ್ಟ್? ಅಂದ್ರೆ ಅದೇ ನಿರೀಕ್ಷಿತ ಬೆಳವಣಿಗೆ ಅಲ್ವಾ ಈಗ?
ಹೌದು, ಒಂದ್ ರೀತಿ ಇವರು ಇವಾಗ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇವರ ಕಣ್ಣು ಈಗ cm ಸ್ಥಾನದ ಮೇಲಿದೆ. ಈಗಾಗಲೇ cm ಸ್ಥಾನವನ್ನ panir salvam ಅವರು ಅಲಂಕರಿಸಿದ್ದಾರೆ. ಇನ್ನು ಮುಂದೆ ಅವರು cm ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಪಕ್ಷದ ಕೆಲ ಮುಖಂಡರು ಇವರಿಗೆ ಒಂದು ಬೆಂಬಲ ಸೂಚಿಸಿದ್ದು, ಇವರನ್ನ ಮುಂದಿನ ದಿನಗಳಲ್ಲಿ cm ಮಾಡುವಂತ ಸಾಧ್ಯತೆ ಕೂಡ ಇದೆ ಗೌರೀಶ್.
ಧನ್ಯವಾದ praveena, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ praveena ಹೆಚ್ಚಿನ ಮಾಹಿತಿ ನೀಡಿದರು. shashikala natarajan aidmk ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರ ಸ್ವೀಕರಿಸಿರುವ ಬಗ್ಗೆ.